So hey guys, ಎಲ್ಲರಿಗೂ welcome or welcome back to my another vlog. ಇವನೇನಪ್ಪ ಇವತ್ತು ಕಾರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಅನ್ಕೋಬೋದು. ಸೊ ಇವಾಗ ನಮ್ಮ ಫ್ರೆಂಡಿಂದು ಒಬ್ರದ್ದು ಮಿಲ್ ಪೂಜೆ ಇದೆ. ಸೊ ಅದಕ್ಕೆ ಹೋಗ್ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ನಾನು ಮತ್ತು ಪುನೀತಾ ಅಂತ. ಸೊ ಬನ್ನಿ, let's go, ಹೋಗೋಣ. ಅಲ್ಲಿ ಹೋಗೇ ಡೈರೆಕ್ಟಾಗಿ ಸಿಗ್ತೀನಿ. Let's go. Guys, ಇವಾಗ ಫೈನಲಿ ಪೂಜೆಗೆ ಬಂದೆ. ಅಲ್ಲಿ ಇವ್ರದ್ದೆಲ್ಲ ಗಾಡಿ ಪೂಜೆ ಆಯ್ತು ಇವಾಗ. ಬನ್ನಿ, ಇವಾಗ ಮಿಲ್ಲಿಗೆ ಹೋಗಿ ಪ್ರಸಾದವನ್ನು ಸ್ವೀಕರಿಸೋಣ. ಏನಂತಿ ಪುನೀತಾ? ಗುಜ್ರಿ ಸ್ಕೂಟಿ ನೋಡಿ ಗೈಸ್, ಗುಜ್ರಿ.
ಹೇ ಗಾಯ್ಸ್, ಹೇಳು. ಗೈಸ್, ಇವತ್ತು ನಾವು ಬಂದಿದ್ದೀವಿ ಇಲ್ಲಿ ನಿನ್ನ ಪೂಜೆಗೆ. ಹೇಳು ಸಾಕು. ಸಾಕು ಬಿಡು. ನಿನ್ನ ಯಾವ ಸಿಗುತ್ತೆ.
ನಾನೀಗ ಅಲ್ಲಿಂದ ಬಂದೆ ವಾಪಸ್ಸು ಮತ್ತೆ ಮನೆಗೆ. ನಮ್ಮ ಅಣ್ಣನೂ ಹೋಗ್ಬೇಕು ಅಂದ. ಸೊ ಅವನನ್ನು ಕರ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು. ಸೊ ಇವಾಗ ನಮ್ಮ ಪಾರ್ಲರ್ ಹತ್ರ ಬಂದೆ. ಪಾರ್ಲರ್ ಕ್ಲೋಸ್ ಮಾಡ್ಕೊಂಡು ಇಲ್ಲಿ ಅಕ್ಕ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು. Let's go. ಮತ್ತೆ ಹೋಗಿ ಒಂದು ವಿಸಿಟ್ ಕೊಟ್ಟು ನಾನು ಮತ್ತೆ ನಮ್ಮಣ್ಣ. ಸೊ ಇವಾಗ ವಾಪಸ್ಸು ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗುವ ಇಲ್ಲಿಂದ. Let's go. ಮತ್ತೆ ಮನೆಗೆ ಹೋಗಿ ಡೈರೆಕ್ಟಾಗಿ ಸಿಗ್ತೀನಿ.
ಹಾಂ, ಹೋಗು.
ಫೈನಲಿ ಫೈನಲಿ ಇವಾಗ
ಯಾವ ಥರ ಇರ್ಬೋದು?
ಅಲ್ಲ, ಹೋಗು, ಎತ್ಕೊಂಡು ಹಾಕಿ ಬಾ.
ಫಿಶ್ ಟ್ಯಾಂಕನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ.
ಅಲ್ಲ, ಅಲ್ಲೇ ಕೆಳಗಡೆ ಹೇಳ್ತೀನಿ.
ಅಲ್ಲಲ್ಲ, ಇದನ್ನ ತಗೋಗ, ಅಲ್ಲಿ ಇಡ್ತೀನಿ.
ಹೊರಗಡೆಗ ಹಾಂ ಕ್ಲೀನ್ ಮಾಡ್ಬೇಕಲ್ಲ ಅದನ್ನು. ಇತ್ತು ನೋಡು ಬಕೆಟ್.
ಇಲ್ಲಿ ನೋಡಿ, ನಮ್ಮ ಫಿಶ್ ಫುಲ್ಲು ನರ್ವಸ್ ಆಗಿದೆ.
ಹಿಡಿ ಹಿಡಿ ಹಿಡಿ.
ಬೇರೆ ನೀರಷ್ಟು ತೆಗಿತಾ ಇದ್ದಾರೆ ಇವಾಗ. ಫಿಶ್ ಟ್ಯಾಂಕ್ ಕ್ಲೀನಿಂಗ್ ಇವತ್ತಿನ content. Fish tank cleaning with Mysuru Likhith.
ಹ್ಞೂ
ಗೈಸ್, ನಾನಂತೂ ಮಲಗ್ಬಿಟ್ಟಿನಿ, ಒಂಚೂರು ಕೆಲಸ ಮಾಡ್ತಿಲ್ಲ ನೋಡ್ರಿ ಇವರು. ಸೊ ನಮ್ಮ ಫಿಶ್ಶು ಅಷ್ಟೇ ಫುಲ್ಲು ಗಾಬರಿ ಆಗ್ಬಿಟ್ಟಿದೆ. ಏನೂ ಮಾಡಲ್ಲ ಬಿಡು ಟೈಗರ್. ಇವ್ರ ಹೆಸರು ಟೈಗರ್ ಅಂತ. ಹೆಂಗಿದೆ ಸಿಂಗಲ್ ಫಿಶ್ ಗೈಸ್, ಟೈಗರ್. ಒಂದು ಏಯ್ಟಿ ಪರ್ಸೆಂಟ್ ನೀರು ತೆಗೆದಿದ್ದಾರೆ, ಕೆಳಗಿದೆ ನೋಡ್ರಿ. ಅದು ಹೀಟರ್ ಎಲ್ಲಿದೆ ನೋಡಿ, ಇದು ಹೀಟರ್. ಆ್ಯಂಡ್
ಹ್ಮ್
ಒಂಬತ್ತು ಹತ್ತು ಹನ್ನೊಂದು ಗಂಟೆ ಆಗಿದೆ.
ಏನು ಫಾಗ್ ಏನಪ್ಪಾ ನಕ್ಕನ್ಲೇ. ಇವಾಗ ನಮ್ಮ ಟೈಗರ್ನ ಶಿಫ್ಟ್ ಮಾಡಿದ್ವಿ ಇನ್ನೊಂದು ಬಕೆಟಿಗೆ.
ಇದೆಂತ ಇದು?
ಇಲ್ಲ ನೋಡ್ರಿ, ಟೈಗರ್ನ ಶಿಫ್ಟ್ ಮಾಡಿರೋ ತೋರಿಸ್ತೀನಿ. ಯಪ್ಪ, ಮುಟ್ಟಕ್ಕೆ ಬಿಡಲಿಲ್ಲ ಅವನು ನನಗೆ. ಆ್ಯಕ್ಚುಲಿ ಕೈಗೆ ಅದ್ರ ಮುಳ್ಳಿತ್ತು, ಅದು ಬೆನ್ನಲ್ಲಿ ಒಂದು ಮೂಳೆ ಇದೆ, ಸೊ ಮುಳ್ಳು. ಸೊ ಅದು ಚುಸ್ತು ಹೆವಿ. ಸೊ ಬನ್ನಿ.
ಪಟ ಪಟ ಆದ್ರೆ ಪಟ ಪಟ ಐತೆ. ಅಲ್ಲಿ ದೀಕ್ಷೆ ಹೋಗಲೇ ಫುಲ್ ಗಲೀಜಾಗಿದೆ. ಆದ್ರೂ ಕೂಡ ನೋಡಿ ಈ ಥರ ಫುಲ್ ಗಲೀಜಾಗಿ ಹೋಗಿದೆ.
ಸೊ ಗೈಸ್, ಇಲ್ಲಿ ನೋಡ್ರಿ ಇಲ್ಲಿ.
ಇದನ್ನೆಲ್ಲ ಇವಾಗ ಎಂತ ಮಾಡ್ತೀನಿ, ಈ ಸ್ಟೋನ್ಸ್ನೆಲ್ಲ ತೆಗೆದು ಸಪ್ರೇಟ್ ಇದು ಮಾಡ್ಕೊಂಡು
ಆ ಥರ ಗಲೀಜಾಗಿದೆಯಲ್ಲ. ಹಾಕಿ ಹಾಕಿ.
ಈ ಥರ ನೀರು ಎತ್ತಾಕಬೇಕು. ದೊಡ್ಡ ಟ್ಯಾಂಕ್ ಮಾಡೋರಿಗೆಲ್ಲ ನೋಡಿ ತುಂಬ ಚಡ್ಡಿ ಹರಿದೋಗತ್ತೆ.
ಸೊ ಗಾಯ್ಸ್, ಇವಾಗ ಫೈನಲಿ ನಾವು ಇದರಲ್ಲಿ ಒಂದು ಸ್ವಲ್ಪ ಪೈಪಲ್ಲಿ ಕಸ ಇರುತ್ತೆ ಅಂತ ನಾವು ದೇಸಿ ಜುಗಾಡ್ ಮಾಡಿದ್ದೀವಿ. ಅದಕ್ಕೆ ಫಿಶಿನ ಎಡಿಯ ಬಲೆನೇ ಅದಕ್ಕೆ ಹಿಡಿದಿದ್ದೀವಿ ಇವಾಗ, ನೀರು ಫ್ರೆಶ್ ಆಗಿ ಬರಲಿ ಅಂತ. ಸೊ ಈ ಗ್ಲಾಸ್ ಕ್ಲೀನ್ ಮಾಡಿಲ್ಲ, ಗ್ಲಾಸ್ ಕ್ಲೀನ್ ಮಾಡಿಲ್ಲ.
ಅದು ಬೇರೆ ಹರ್ಕೊಂಡು ಹೋಗಿದೆ ಬಾಯ್ಸ್. ಅದು ಮೇಲ್ಗಡೆ ಹೋಗಲ್ಲ,
ಓಕೆ, ಫೈನಲಿ ಇವಾಗ ನೀರು ತುಂಬ್ತಾ ಇದ್ದೀವಿ, ಬನ್ನಿ.
ಕೆಳಗಡೆಯಿಂದ ನೋಡು, ಲೋ ಆ್ಯಂಗಲ್ ಇಂದ ತೋರಿಸು.
ಇನ್ನು ತುಂಬ ಇಲ್ಲ, ಇದು ಹೆಂಗಲ್ಲೇ ತೋರ್ಸೋಣ, ಏನಾಗ್ತೀರಾ? ಸೊ ಬನ್ನಿ, ಇಲ್ಲಿಂದ ಪೈಪನ್ನ ತಗೊಂಡು ಇಲ್ಲಿ ನೋಡಿ, ಇದೆಲ್ಲ ನಮ್ಗೆ ಸ್ವಲ್ಪ ಜುಗಾಡ್ ಮಾಡ್ತಾ ಇರ್ತೀವಿ ಅವಾಗ ಅವಾಗ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಹೀಗೆ ಪೈಪ್ ಹೋಗಿ ಹೀಗೆ ಬಂದು ಹೀಗೆ ಬಂದು ಮತ್ತೆ ಇಲ್ಲಿಂದ ಇಲ್ಲಿಗೆ ಇಳಿಸಿದೀವಿ, ಅಲ್ಲಿ ಕೆಳಗಡೆ ಇದೆಯಲ್ಲ. ಸೊ ಹೆಂಗೆ ಕಾಣತ್ತೆ ನೋಡಿ ವೆದರು ನಮ್ಮ ರಿಪ್ಪನ್ಪೇಟೆದು. ಸೊ ನಾನು ಹೋಮ್ ಟೂರ್ ಸದ್ಯದಲ್ಲೇ ಮಾಡಬೇಕು ಅಂತ ಇದ್ದೀನಿ. ಆ್ಯಂಡ್ ಗೈಸ್, ಬೇಗ ಬೇಗ ಕಮೆಂಟ್ ಮಾಡಿ, ನಾವು ತಗೊಂಡಿರೋ ಹೊಸ ಕಾರಿನ ಒಂದು ವಿಡಿಯೋನ ನಾನು ಅಂದರೆ ಏನೇನು ಫ್ಯೂಚರ್ಸ್ ಇರುತ್ತೆ ಅಂದರೆ ಅಷ್ಟೆಲ್ಲ ಗೊತ್ತಿಲ್ಲ ನನಗೆ, ಬಟ್ ನನಗೆ ಗೊತ್ತಿರೋ ಅಷ್ಟನ್ನು ನಾನು ಆ ಕಾರ್ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ಇಲ್ಲ ಮಾಡಲಾ ಏನು ಅಂತ ಒಂದು ಬೇಗ ಬೇಗ ಕಮೆಂಟ್ ಹಾಕಿ. ಒಬ್ರಿಬ್ರು ಮಾಡೋದ್ರೂ ತುಂಬ ಖುಷಿ ನನಗೆ. ಆ ಕಮೆಂಟ್ ಯಾವ ರೀತಿ ಪಾಸಿಟಿವ್ ಆರೋ ಆಗಿರಲಿ ನೆಗೆಟಿವ್ ಆರೋ ಆಗಿರಲಿ, ಸೊ ಬೇಗ ಬೇಗ ಕಮೆಂಟ್ ಮಾಡಿ ಹೇಳಿ, ನಾನು ಮಾಡಲಾ ನಮ್ಮ ತಗೊಂಡಿರೋ ಹೊಸ ಕಾರ್ ಇಂಟೀರಿಯಲ್ ಅದನ್ನೆಲ್ಲ ಒಂದು ಸ್ವಲ್ಪ ಹೇಳಲಾ ಅಂತ. ಸೊ ಬೇಗ ಬೇಗ ಕಮೆಂಟ್ ಮಾಡಿ ಹೇಳಿ, ಪಕ್ಕಾ ನೆಕ್ಸ್ಟ್ ವೀಡಿಯೋ ಅದನ್ನೇ ಮಾಡ್ತೀನಿ.
ಸೊ ಗೈಸ್, ಇವಾಗ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ರೆಡಿ ಆದೆ.
ಒಂದು ಗಾಡಿ ಪೂಜೆ.
ಬಟ್ ನಾಳೆ ಒಂದು ಸ್ವಲ್ಪ ದೇವಸ್ಥಾನ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಅಲ್ಲಿ ನಾನ್ ವೆಜ್ ತಿನ್ನಂಗಿಲ್ಲ ಅಂತ ಹೇಳಿ ಇವಾಗ ಇಲ್ಲೇ ಇದ್ದೀನಿ. ಸೊ ಬನ್ನಿ, let's go. ಇವಾಗ ಮತ್ತೆ ಬಟ್ಟೆ ಚೇಂಜ್ ಮಾಡಿ ಆ, ಮತ್ತೆ ಸಿಗ್ತೀನಿ. ಸೊ ಫೈನಲಿ ಇವಾಗ ನಾನು ಬಂದಿರೋದು ಆ, ಊಟ ಮಾಡೋಕ್ಕೆ. ಸೊ ಊಟ ಏನು ಗೊತ್ತಾ, ಇವತ್ತು ಸಿಂಪಲಾಗಿ ಮಧ್ಯಾಹ್ನ ಪಲಾವ್ ಮಾಡಿದ್ರು. ಸೊ ಪಲಾವು, ಅದಕ್ಕೆ ಮೊಸರು ಆ್ಯಡ್ ಮಾಡ್ಕೊತೀನಿ ಅಷ್ಟೇ. ಮೊದಲೇ ಕೆಮ್ಮಿದೆ, ಆ, ನಮ್ಮ ಅಪ್ಪಾಜಿ ಅದನ್ನೇ ಹೇಳಿದ್ರು. ಸೊ ಬನ್ನಿ, ಬೇಗ ಬೇಗ ಊಟ ಮಾಡೋಣ. ಊಟ ನಂದಿದೆ ಇವತ್ತು. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತಿದ್ದೀನಿ. So let's go.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.